ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಭಕ್ತರಹಳ್ಳಿ ಗ್ರಾಮದ ಶ್ರೀ ಮಾರಮ್ಮ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀನಿವಾಸ ಮೂರ್ತಿರವರು ತಾತ ಮುತ್ತಾತನ ಕಾಲದಿಂದಲೂ ವಂಶ ಪಾರಂಪರಿಕವಾಗಿ ಕುಂಬಾರಿಕೆ ಕೆಲಸವನ್ನ ಮಾಡಿಕೊಂಡು ಬಂದಿರುತ್ತಾರೆ. ಪುಷ್ಪ, ಗೌರಿ ಮತ್ತು ಗಣಪತಿ ಮಣ್ಣಿನ ಮೂರ್ತಿಗಳು ನಮ್ಮಲ್ಲಿ 1 ಅಡಿಯಿಂದ 13 ಅಡಿ ಗಣಪತಿ ಮೂರ್ತಿಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ದೊರೆಯುತ್ತವೆ. ಸಂಪರ್ಕಿಸಿ ಶ್ರೀ ಶ್ರೀನಿವಾಸ್ ಮೂರ್ತಿ ಬಿಜಿ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9945869547. ಅಕ್ಷಯ್ BS 7795345148. Tejas BS 6366262448. ಒಮ್ಮೆ ಭೇಟಿ ಕೊಡಿ, ಭಕ್ತರಹಳ್ಳಿ ಗೇಟ್ ಹತ್ತಿರ, ಹೊಸಕೋಟೆ ತಾಲೂಕು. ಭಕ್ತರಹಳ್ಳಿ ಪುಷ್ಪ ಗಣಪತಿ ಹೋಲ್ಸೇಲ್ ಮಳಿಗೆಗಳಲ್ಲಿ ಯಾವುದೇ ತರಹದ ಪಿಒಪಿ ಗಣಪತಿ ಮೂರ್ತಿಗಳನ್ನು ನಾವು ತಯಾರಿಸುವುದಿಲ್ಲ ಎಂದು ಗಣಪತಿ ತಯಾರಕರಾದ ಅಕ್ಷಯ್ ಅವರು ತಿಳಿಸಿದರು. ನಮ್ಮಲ್ಲಿ ಪ್ಯೂರ್ ಮಣ್ಣಿನ ಗಣಪತಿ ಮೂರ್ತಿಗಳು ಹಾಗೂ ಪರಿಸರ ಸ್ನೇಹಿ ಮೂರ್ತಿಗಳು ದೊರೆಯುತ್ತವೆ. ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಭಕ್ತರಹಳ್ಳಿ ಗ್ರಾಮದಲ್ಲಿರುವ ಪುಷ್ಪ ಗಣಪತಿ ಮಳಿಗೆಗಳಲ್ಲಿ
ಒಂದು ಅಕ್ಷಯ್ ಅಂತ. ಇದು ಅಡ್ರೆಸ್ ಬಂದು ಭಕ್ತರಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಹೊಸಕೋಟೆಯಿಂದ 5 ಕಿಲೋಮೀಟರ್ ಆಗುತ್ತೆ ನಮ್ಮ ಗೋಡೌನ್ಗೆ ಬರೋಕೆ. ಇಲ್ಲಿ ಹೆಚ್ಚಿನ ಒಂದು 1000ಕ್ಕೂ ಹೆಚ್ಚು ಗಣೇಶಗಳಿದೆ. ಇಲ್ಲಿ ನಮಗೆ ವಿಧ ವಿಧ ಆಗಿ ಎಲ್ಲ 13 ಅಡಿವರೆಗೂ ಇಲ್ಲಿ ಗಣೇಶ ಸಿಗುತ್ತೆ. ಮತ್ತೆ ನೀವು POP ಇಲ್ಲ, ನಾವು ಮಾಡೋದೇ ಇಲ್ಲ. ಹಂಗಾಗಿ POP ಮಾಡಿದ್ದಾರೆ ಅನ್ನೋ ಪರೀಕ್ಷೆ ಕೂಡ ಮಾಡ್ಬೋದು. POP ಮಾಡೋದೇ ಇಲ್ಲ, ಎಲ್ಲ ಜಡಿ ಮಣ್ಣಿನಲ್ಲಿ ಮಾಡೋದು. ಮತ್ತೆ ನಾವು ಇಲ್ಲಿ ಎಲ್ಲ ತರಹ ಫೆಸಿಲಿಟಿ ಕೂಡ ಕೊಡ್ತೀರಿ. ಮತ್ತೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಕೂಡ ಇದೆ ಇಲ್ಲಿ.
ಭಕ್ತರಳ್ಳಿ ಗ್ರಾಮದ ಗ್ರಾಮ ದೇವತೆ ಮಾರಿಕಾಂಬೆಯ ಆರಾಧಕರು ಮತ್ತು ಅರ್ಚಕರು ಅಲ್ಲಿ ನಾವು. ಅದರಿಂದ ನಾವು ಈಗ ಗಣಪತಿಯನ್ನು ಆರಾಧನೆ ಮಾಡೋದ್ರಿಂದ ಮತ್ತು ಆ ಗೌರಿ ಆರಾಧನೆ, ಗೌರಿನೂ ಮಾರಿಕಾಂಬ ಸ್ವರೂಪಳಲ್ಲಿ. ಸರ್, ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಳ್ಳಿ ಗ್ರಾಮದ ವಾಸಿಗಳಾದ ನಾವು ನಮ್ಮ ತಾತ ಕಾಲದಿಂದ ಮುತ್ತಾತ ಕಾಲದಿಂದನೂ ಈ ಕುಂಬಾರಿಕೆ ಕೆಲಸವನ್ನು ಮಾಡ್ತಿದ್ದೇವೆ. ಈ ಕತೆ ಬಂದಂಗೆ ನಾವು ಈ ಗಣಪತಿ ಉದ್ಯೋಗ ಮಾಡ್ತಾ ಇದ್ದೇವೆ, ಗೌರಿ ಮತ್ತು ಗಣಪತಿಯನ್ನು. ನಮ್ಮದು ಭಕ್ತರಳ್ಳಿ ಗ್ರಾಮದ ಪುಷ್ಪ ಗೌರಿ ಮತ್ತು ಗಣಪತಿ ಮಣ್ಣಿನ ಮೂರ್ತಿಗಳು ಎಂದು ಹೆಸರಿಟ್ಟಿದ್ದೇವೆ. ಮಾಡ್ಕೊಂಡು ಹೋಗ್ತೇವೆ ನಾವು. ನಮ್ಮಲ್ಲಿ ಮುಕ್ಕಾಲಡಿಯಿಂದ ಅಂದರೆ 9 ಇಂಚಿನಿಂದ 13ವರೆಗೂ ಗಣಪತಿಗಳು ಮಾಡ್ತಾ ಇದ್ದೇವೆ. ಅದರಲ್ಲಿ 9 ಇಂಚಿನಿಂದ 6 ಅಡಿವರೆಗೂ ಮಣ್ಣಿನ ಗಣಪತಿಗಳು, ಮತ್ತು 13 ಅಡಿವರೆಗೂ ಪೇಪರ್ ಗಣಪತಿ ಮಾಡಿಸ್ತಾ ಇದ್ದೇವೆ ಅಲ್ಲಿ. ನಾವು ಯಾವುದೇ ಕಾರಣಕ್ಕೂ POP ಗಣಪತಿಗಳನ್ನು ಮಾರಾಟ ಮತ್ತು ತಯಾರು ಮಾಡ್ತಾ ಇಲ್ಲ ಅಲ್ಲಿ. ನಾವು ಎಲ್ಲಾನು ಎಕೋ ಫ್ರೆಂಡ್ಲಿ ಮಣ್ಣಿನ ಗಣಪತಿಗಳನ್ನೇ ಮಾಡ್ತಾ ಇದ್ದೇವೆ. ನಾವು ಒಂದಡಿ ಗಣಪತಿ ಮೂರ್ತಿಗಳಲ್ಲಿ ಒಂದು 8 ಡಿಸೈನ್ ಇದೆ ನಮ್ಮಲ್ಲಿ. ಮತ್ತು 2 ಅಡಿಯಲ್ಲಿ ಒಂದು 9 ಡಿಸೈನ್ ಇದೆ ಅಲ್ಲಿ. 3 ಅಡಿಯಲ್ಲಿ ಒಂದು 14 ಡಿಸೈನ್ ಇದೆ. ಅದೇ ಥರ 4 ಅಡಿ ಗಣಪತಿಯಲ್ಲಿನೂ ಒಂದು 8 ಡಿಸೈನ್ ಇದೆ. 5 ಅಡಿಯಲ್ಲಿ 5 ಮತ್ತು 6 ಅಡಿಯಲ್ಲಿ ಒಂದು 8 ಡಿಸೈನ್ ಇದೆ ಅಲ್ಲಿ. ಅದ್ರ ಜೊತೆಗೆ ನಮಗೆ ಗೌರಿಯಲ್ಲಿ ನಾಣ್ಯ ಗೌರಿ, ಅರ್ಧಡಿ ಗೌರಿ, ಒಂದಡಿ ಗೌರಿ, ಮುಕ್ಕಾಲಡಿ ಗೌರಿ, 1.5, 2 ಅಡಿ ಗೌರಿ ಗಂಟು ನಾವು ಮಾಡ್ತಾ ಇದ್ದೀವಿ ಅಲ್ಲಿ. ಎಲ್ಲಾರು ಮಣ್ಣಿನ ಗಣಪತಿಯಿಂದಲೇ ಮಣ್ಣಿನಿಂದಲೇ ಮಾಡ್ತಾ ಇರೋದಲ್ಲಿ. ನಾವು ಬೇರೆ ಇದರಿಂದ POP ಅದೆಲ್ಲ ಯೂಸ್ ಮಾಡ್ತಾ ಇಲ್ಲ ಅಲ್ಲಿ. ಮತ್ತು ನಾವು ಪೇಪರ್ ಗಣಪತಿಯಿಂದ ಅಲ್ಲಿ 6 ಅಡಿಯಿಂದ 13 ಅಡಿವರೆಗೂ ಇರೋದ್ರಿಂದಲ್ಲಿ ಅದರಲ್ಲಿ ಹೆಚ್ಚು ಕಡಿಮೆ 40ರಿಂದ ಒಂದು 60 ವೆರೈಟಿ ಇದೆ. ಅಂದ್ರೆ 60 ನಾನಾ ತರಹ ಇದೆ ಎಲ್ಲ. ನಾವು ಎಲ್ಲರೂ ಒಳ್ಳೆ ಎಕೋ ಫ್ರೆಂಡ್ಲಿನೂ ನೈಸರ್ಗಿಕ ಬಣ್ಣನೇ ಉಪಯೋಗಿಸ್ತಾ ಇರೋದಲ್ಲಿ. ನಾವು ಯಾವುದು ಕೆಮಿಕಲ್ ಬಣ್ಣ ಉಪಯೋಗಿಸ್ತಾ ಇಲ್ಲ ಅಲ್ಲಿ. ಎಲ್ಲ ಗಣಪತಿಗಳಿಂದನೂ ಒಳ್ಳೆಯ ಆರೋಗ್ಯಕರ ದೃಷ್ಟಿಯಿಂದಲೇ ಮಾಡ್ತಾ ಇರೋದಲ್ಲಿ. ಬೇರೆ ಥರ ಯಾವುದು ಥರದ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾ ಇಲ್ಲ ಅಲ್ಲಿ. ನಾವು ಇದು ಅದ್ರ ಜೊತೆಯಲ್ಲಿ ನಾವು ಈ ಗಣಪತಿಗಳನ್ನು ಫಸ್ಟು ಮೊದಲು ನಾವು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ಈಗ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಾವು ಹೋಲ್ಸೇಲ್ ಮತ್ತು ರಿಟೇಲ್ ಎರಡೂ ಇದೆ ಅಲ್ಲಿ. ರಿಟೇಲ್ಗೂ ಮತ್ತು ನಾವು ಸ್ಟೋನ್ ವರ್ಕ್ ಕೂಡ ಮಾಡಿಸ್ತಾ ಇದ್ದೀವಿ ಗಣಪತಿಗಳಿಗೆ, ಎಕೋ ಫ್ರೆಂಡ್ಲಿ ಆಗಿನಲ್ಲಿ. ಮತ್ತು ಸ್ಟೋನ್ಗೆ ಆರ್ಡ್ರ್ ಕೊಟ್ಟರೆ ಅವರು ಯಾವ ಥರ ಡಿಸೈನ್ ಬೇಕೋ ಆ ಥರ ಎಲ್ಲ ಮಾಡಿಸ್ತಾ ಇದ್ದೀವಿ ನಾವಲ್ಲಿ. ಮತ್ತು ಇದೇ ಥರನಲ್ಲಿ ನಾವು ಹೋಲ್ಸೇಲ್ಗೂ ಕೊಡ್ತಾ ಇದ್ದೀವಿ ಗಣಪತಿಗಳನ್ನ, ಸಣ್ಣ ಗಣಪತಿಯಿಂದ ದೊಡ್ಡ ಗಣಪತಿವರೆಗೂ. ಈಗಾಗಲೇ ಜಾಸ್ತಿ ಗಣಪತಿ ನಮ್ಮ ಹತ್ರ ಎಲ್ಲ ಬುಕ್ ಆಗಿದೆ ಅಲ್ಲಿ. ಮತ್ತು ಸಣ್ಣ ಗಣಪತಿನೂ ಹೋಲ್ಸೇಲ್ ಬೇರೆ ಕಡೆ ಅಂಗಡಿಗಳು ಹಾಕುವವರೆಲ್ಲ ಈಗನೇ ಲೋಡ್ ಮಾಡಿ ತಗೊಂಡು ಹೋಗಿದ್ದಾರೆ ಅಲ್ಲಿ. ಇರೋ ಗಣಪತಿನ ಇನ್ನು ಹಬ್ಬ ಒಂದು 20 ದಿವಸ ಇರೋದ್ರಿಂದ ಎಲ್ಲ ಗಣಪತಿ ಬುಕ್ ಆಗ್ತಾ ಇದೆ, ಚೆನ್ನಾಗಿದೆ. ನೀವು ಬನ್ನಿ, ನಮ್ಮ ಹತ್ರ ಗಣಪತಿನ ಒಂದು ಕಿತ ತೆಗೆದುಕೊಂಡು ಹೋಗಿ ವಿಸಿಟ್ ಮಾಡಿ.